ತಮಿಳುನಾಡಲ್ಲಿ ರಾಜಕೀಯ ಮತ್ತು ಸಿನಿಮಾ ಎರಡೂ ಕೂಡ ವಿಶೇಷ. ಏಕೆಂದರೆ ಸಿನಿಮಾ ಮಾಡೋದು ರಾಜಕೀಯಕ್ಕೆ ಬರ್ತಾರೆ, ರಾಜಕೀಯಕ್ಕೆ ಬಂದವರು ಸಿನಿಮಾ ಮಾಡ್ತಾರೆ. ಈ ಎರಡರಲ್ಲಿ ಕೂಡ ಸಕ್ಸಸ್ ಕಂಡವ್ರು ಭಾಳಷ್ಟು ಜನ ಇದ್ದಾರೆ, ಭಾಳಷ್ಟು ನಾಯಕರು ಕೂಡ ಇದ್ದಾರೆ. ನಾವು ಈ ಪೈಕಿ ಮಾಜಿ CM Jayalalithaa ಕೂಡ ನಾವು ನೋಡ್ಬೋದು. ಇದೀಗ thalapathy vijay ಕೂಡ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿರುವಂಥದ್ದು ಫೆಬ್ರವರಿ ತಿಂಗಳಲ್ಲಿ. ಇದೇ 2024ರ ಫೆಬ್ರವರಿ ತಿಂಗಳಲ್ಲಿ thalapathy vijay ಅವರು ಹೇಳಿದರು, ನಾನು ಒಂದು ಹೊಸ ಪಕ್ಷವನ್ನು ಸ್ಥಾಪನೆ ಮಾಡ್ತೀನಿ ಅಂತ. ಆ ಪಕ್ಷವನ್ನು ಈಗ ಸ್ಥಾಪನೆ ಮಾಡಿರುವಂಥದ್ದು. ಅದಕ್ಕೆ ಮುಂದುವರೆದ ಭಾಗವಾಗಿ ಈಗ ಏನು ಪಕ್ಷ ಧ್ವಜ ಹಾಗೂ ಲೋಗೋವನ್ನು ಲಾಂಚ್ ಮಾಡಿರುವಂಥದ್ದು. ಅಂದರೆ ಏನು thalapathy vijay ಅವರು TVK ಅನ್ನುವಂಥ ಪಕ್ಷವನ್ನು ಸ್ಥಾಪನೆ ಮಾಡಿದ್ದಾರೆ. ಏನು ತಮಿಳಿಗ ವೇಟ್ರಿ ಕಳಗಂ ಅಂದರೆ ಈ ಪಕ್ಷದ ಹೆಸರಾಗಿದೆ. ಈ ಪಕ್ಷವನ್ನು ಶಾರ್ಟ್ಕಟ್ ಆಗಿ TVK ಅಂತ ಕರೀತಾರೆ. ಈ ಪಕ್ಷದ ಒಂದು ಧ್ವಜನ ಏನು ಅನಾವರಣ ಮಾಡಿರುವಂಥದ್ದು. ಆ ಪಕ್ಷದ ಧ್ವಜದಲ್ಲಿ ಮೇಲೆ ಹಾಗೂ ಕೆಳಗಿನ ಭಾಗದಲ್ಲಿ ಮೆರೂನ್ ಕಲರ್ ಇದೆ, ಮಧ್ಯಭಾಗದಲ್ಲಿ ಹಳದಿ ಕಲರ್ ಇದೆ. ಹಳದಿ ಭಾಗದಲ್ಲಿ ಏನು ರೌಂಡ್ ಆಗಿ ಒಂದು ಕೆಂಪು ಕಲರ್ ಇದೆ. ಇದರಲ್ಲಿ ಎರಡು ಸುತ್ತ ಆ ಕಡೆ ಒಂದು ಆನೆ, ಈ ಕಡೆ ಒಂದು ಆನೆ ಸೊಂಡಿಲನ್ನು ಎತ್ತಿರುವಂಥ ಒಂದು ಲೋಗೋವನ್ನು ಡಿಸೈನ್ ಮಾಡಿರುವಂಥದ್ದು. ಅಂದರೆ ಆನೆ ಸೊಂಡಿಲನ್ನು ಮೇಲಕ್ಕೆ ಎತ್ತಿದೆ ಅಂದರೆ ಅದು ವಿಜಯದ ಸಂಕೇತ ಅಂತ ಏನು ಕರೀತಾರೆ. ಆ ಒಂದು ನಂಬಿಕೆ ಕೂಡ ಇರುವಂಥದ್ದು. ಅದಕ್ಕೆ ಏನಂದರೆ ನಾವು 2026ರ ಚುನಾವಣೆಯಲ್ಲಿ ನಾವು ಸ್ಪರ್ಧೆ ಮಾಡ್ತೀವಿ. ಅಂದರೆ ತಮಿಳುನಾಡಿನ ಎಲ್ಲ ಕ್ಷೇತ್ರಗಳಲ್ಲಿ ನಮ್ಮ ಪಕ್ಷ TVK ಪಕ್ಷ ಸ್ಪರ್ಧೆ ಮಾಡುತ್ತೆ. ಅಂದರೆ ನಾವು ಗೆಲ್ತೀವಿ, ಅಧಿಕಾರಕ್ಕೆ ಬರ್ತೀವಿ ಅನ್ನುವಂಥ ಸೂಚನೆಯನ್ನು ವಿಜಯ್ ಅವರು ಕೊಟ್ಟಿರುವಂಥದ್ದು. ಅಂದರೆ ಗೆಲ್ತೀವಿ ಬಿಡ್ತೀವಿ ಎರಡನೇ ಪ್ರಶ್ನೆ, ಬಟ್ ನಮ್ಮ ಪರ್ಫಾರ್ಮೆನ್ಸ್ ಫಸ್ಟ್ ಮೊದಲನೇ ಎಲೆಕ್ಷನ್ ಚೆನ್ನಾಗಿ ಕೊಡ್ತೀವಿ ಅನ್ನುವಂಥ ವಿಶ್ವಾಸ ಅವರಲ್ಲಿದೆ. ಇದೇ ಕಾರಣಕ್ಕೆ ಅವರು ನಾವು ವಿಜಯದ ಸಂಕೇತದ ದೃಷ್ಟಿಯಿಂದಾಗಿ ನಮ್ಮ ಚಿಹ್ನೆಯನ್ನು ಲಾಂಚ್ ಮಾಡಿದ್ದೇವೆ ಅಂತ ಅವ್ರು ಹೇಳಿರುವಂಥದ್ದು. ಇನ್ನೊಂದು ಇಂಪಾರ್ಟೆಂಟ್ ಅಂದರೆ ಒಂದು ಧ್ವಜದಲ್ಲಿ ಏನಂದರೆ ಹೊಗೆ ಹೂವು ಅನ್ನುವಂಥದ್ದಿದೆ. ಹೊಗೆ ಹೂವು ಅಂತ ಅಂದರೆ ಇದು ಅಲ್ಬಿಜಿಯಾ ಎಲ್ಬೇಕಂತ ಕರಿತೀವಿ ನಾವು. ಅಂದರೆ ಫ್ಯಾಬಿಸಿಯಾ ಕುಟುಂಬದ ಒಂದು ಜಾತಿ ಸಸ್ಯ ಆಗಿದೆ ಇದು. ಈ ಒಂದು ಹೂವು ಅಂದರೆ 18ರಿಂದ 30 ಅಡಿ ಎತ್ತರದ ಮರಗಳಲ್ಲಿ ಇದು ಬೆಳೆಯುತ್ತೆ. ಈ ಒಂದು ಹೊಗೆ ಅನ್ನುವಂಥ ಹೂವು ಮಯನ್ಮಾರ್ ಭಾಗದಲ್ಲಿ ಅತಿ ಹೆಚ್ಚಾಗಿ ಕಂಡು ಬರುತ್ತೆ. ಹಾಗೆ ಏನು ಮೇ ಆಗಿರ್ಬೋದು, ಏಪ್ರಿಲ್, ಜೂನ್ ತಿಂಗಳಲ್ಲಿ ಇದು ಬೆಂಗಳೂರಲ್ಲಿ ಕೂಡ ಈ ಒಂದು ಹೂವು ಕಂಡು ಬರುತ್ತೆ. ಈಗ ವಿಜಯ್ ಅವರು ಕೂಡ ಅದೇ ಒಂದು ಹೂವನ್ನು ಅವರು ಏನು ತಮ್ಮ ಲೋಗೋದಲ್ಲಿ ಹಾಕೊಂಡಿರುವಂಥ, ತಮ್ಮ ಧ್ವಜದಲ್ಲಿ ಹಾಕೊಂಡಿರುವಂಥದ್ದು. ಅಂದರೆ ಅತಿ ಹೆಚ್ಚಾಗಿ East Indian series, walnut, boom rain tree ಇಂಥ ಕಡೆ ಎಲ್ಲ ಹೂ ಕಂಡು ಬರುತ್ತೆ. ಇದಕ್ಕೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಹೆಸರನ್ನ ಕೂಡ ಕರೀತಾರೆ. ಕೆಲವೊಂದು ಭಾಗದಲ್ಲಿ ಕೆಲವೊಂದು ರೀತಿಯ ಹೆಸರನ್ನ ಕರೀತಾರೆ. ತಮಿಳುನಾಡಲ್ಲಿ ಈ ಹೊಗೆ ಅಂತಂದ್ರೆ ಏನು ವಿಜಯ ಅಂದರೆ ಒಂದು ಗೆಲುವು ಅನ್ನುವಂಥ ಏನು ಸಮಾನಾರ್ಥಕ ಪದ ಬರುತ್ತೆ. ಅದೇ ಕಾರಣಕ್ಕೆ ನಮಗೆ ವಿಜಯ ಸಿಗುತ್ತೆ ಅನ್ನುವಂಥ ದೃಷ್ಟಿಯಿಂದ ವಿಜಯ್ ಅವರು ಈ ಒಂದು ಪಕ್ಷಕ್ಕೆ ಆ ಒಂದು ಹೊಗೆ ಅನ್ನುವಂಥ ಹೂವನ್ನು ಅಲ್ಲಿ ಇಟ್ಟಿರುವಂಥದ್ದು. ಹೊಗೆ ಹೂವು ಅಂತಂದರೆ ಆಲ್ಮೋಸ್ಟ್ ನೀವು ನಿಮ್ಮ ಊರುಗಳಲ್ಲಿ ನೋಡಿರ್ತೀರ, ಸಾಮಾನ್ಯವಾಗಿ ಹಳ್ಳಿ ಗಾಡಲ್ಲಿ ನಿಮಗೆ ಕಂಡು ಬರುತ್ತೆ ಆ ಹೊಗೆ ಹೂವು ಹೆಂಗಿರುತ್ತೆ ಅನ್ನುವಂಥದ್ದನ್ನು. ನೀವು ಆ ಒಂದು ಪಕ್ಷದ ಚಿಹ್ನೆನ ನೀವು ನೋಡಿದ್ರೆ ನಿಮಗೂ ಸಹಿತ ಗೊತ್ತಾಗುತ್ತೆ ಅಷ್ಟು ಸುಲಭವಾಗಿ. ಅದೇನು ಕಷ್ಟ ಅಲ್ಲ, ಯಾಕಂದರೆ ಎಲ್ಲ ಕಡೆ ಸಿಗುತ್ತೆ ಅಂತ ಹೂವು. ಅದೇ ಹೂವನ್ನು ಈಗ ಅವರು ಪಕ್ಷದ ಚಿಹ್ನೆಯಾಗಿ ಮಾಡ್ಕೊಂಡಿರುವಂಥದ್ದು. ಹೀಗಾಗಿ ಏನಂದರೆ ಇತಿಹಾಸದಲ್ಲಿ ಏನು ಸಂಗಮ್ ಸಾಮ್ರಾಜ್ಯದ ಯುದ್ಧದಿಂದ ಗೆದ್ದು ಬಂದ ನಂತರ ಸಂಗಮ್ ರಾಜರು ಹಾರವಾಗಿ ಈ ಹೊಗೆ ಹೂವನ್ನು ಹಾಕಿಕೊಂಡು ಸಂಭ್ರಮ ಮಾಡ್ತಿದ್ರು. ಇದೇ ಕಾರಣಕ್ಕಾಗಿ ಏನು ಅಲ್ಲಿ ಸಂಗಮ ರಾಜರು ಏನು ಗೆಲುವು ಸಾಧಿಸಿದ್ರು, ಅದೇ ರೀತಿ 2026ರ ಚುನಾವಣೆಯಲ್ಲಿ ನಾವು ಕೂಡ ಗೆಲುವು ಸಾಧಿಸ್ತೀವಿ ಅನ್ನುವಂಥ ವಿಶ್ವಾಸದಿಂದಾಗಿ thalapathy vijay ಅವರು ಆ ಒಂದು ಹೂವನ್ನು ಹಾಕೊಂಡಿದ್ದಾರೆ ಅನ್ನುವಂಥದ್ದು ಅಲ್ಲಿನ ರಾಜಕಾರಣದಲ್ಲಿ ಕೇಳಿ ಬರ್ತಕ್ಕಂಥ ಮಾತು. ಇನ್ನು ತಮ್ಮ ಪಕ್ಷದ ಧ್ವಜ ಹಾಗೂ ಏನು ಲೋಗವನ್ನು ಲಾಂಚ್ ಮಾಡಿದ ನಂತರ ಏನು ವಿಜಯ್ ಅವರು ಮಾತನಾಡಿದ್ದಾರೆ, ಏನು ನಮ್ಮ ದೇಶದ ವಿಮೋಚನೆಗಾಗಿ ಹೋರಾಡಿದ ಮತ್ತು ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿರುವಂತಹ ಹೋರಾಟಗಾರರನ್ನ ಮತ್ತು ತಮಿಳು ನೆಲದಿಂದ ನಮ್ಮ ಜನರ ಹಕ್ಕುಗಳಿಗಾಗಿ ಅವಿರತವಾಗಿ ಹೋರಾಡಿದ ಅಸಂಖ್ಯಾತ ಸೈನಿಕರನ್ನು ನಾವು ಗೌರವಿಸುವ ಮತ್ತು ಯಾವಾಗಲೂ ಶ್ಲಾಘಿಸುವ ಕೆಲಸವನ್ನು ನಾವು ಮಾಡ್ತೀವಿ. ನಮ್ಮ ಪಕ್ಷ ಕೂಡ ಆ ಕೆಲಸವನ್ನು ಮಾಡುತ್ತೆ. ಇದೇ ಕಾರಣಕ್ಕಾಗಿ ನಾವು ಯಾವುದೇ ಜಾತಿ, ಲಿಂಗ, ಭೇದ, ಧರ್ಮ ಇಂಥ ಯಾವುದನ್ನು ನಾವು ನೋಡೋದಿಲ್ಲ. ಸಮಾಜದಲ್ಲಿ ಎಲ್ಲ ಸಮಾಜದಲ್ಲಿ ಒಂದು ಒಗ್ಗಟ್ಟನ್ನು ತರಬೇಕು. ಈ ಒಂದು ದೃಷ್ಟಿಯಿಂದ ನಾನು ರಾಜಕೀಯನ ಆರಂಭ ಮಾಡ್ತಾ ಇದ್ದೇನೆ. ಇನ್ನೊಂದೇನೆಂದರೆ ಭ್ರಷ್ಟಾಚಾರವನ್ನು ಸಂಪೂರ್ಣವಾಗಿ ಹೋಗಲಾಡಿಸಬೇಕು ರಾಜ್ಯದಲ್ಲಿ. ಇದೇ ಕಾರಣಕ್ಕಾಗಿ ಅಂದರೆ ರಾಜಕಾರಣ ತಮಿಳುನಾಡು ರಾಜಕಾರಣ ಸಂಪೂರ್ಣವಾಗಿ ಸ್ವಚ್ಛ ಆಗಬೇಕಾಗಿದೆ. ಇದೇ ಕಾರಣಕ್ಕಾಗಿ ನಾನು ರಾಜಕೀಯಕ್ಕೆ ಬರ್ತಾ ಇದ್ದೀನಿ ಅಂತ ಇನ್ನು thalapathy vijay ಕೂಡ ಹೇಳಿದರು. ಹಾಗೆ ಏನಂದರೆ ಎಲ್ಲರಿಗೂ ಕೂಡ ಸಮಾನ ಹಕ್ಕುಗಳು ಸಿಗಬೇಕಂದ್ರೆ ಬಡವ, ಶ್ರೀಮಂತ, ಮಧ್ಯಮ ವರ್ಗ ಈ ಯಾವುದೇ ರೀತಿಯಾಗಿ ಡಿಫ್ರೆನ್ಸ್ ಕಾಣಬಾರ್ದು ಎಲ್ಲಿ ಕೂಡ. ಅಂದರೆ ಬಡವರು ಬಡವರಾಗಿ ಉಳಿಬಾರ್ದು, ಶ್ರೀಮಂತ ಶ್ರೀಮಂತರಾಗಿ ಇರಬಾರ್ದು ಅನ್ನುವಂಥ ಲೆಕ್ಕಾಚಾರ ಇಲ್ಲಿದೆ. ಇದೇ ಕಾರಣಕ್ಕೆ ಬಡವರಿಗೂ ಕೂಡ ಸಮಾನವಾಗಿ ಎಲ್ಲರಿಗೂ ಎಲ್ಲ ಹಕ್ಕುಗಳು ಸಿಗಬೇಕು ಅಲ್ಲಿ. ಇದೇ ಕಾರಣಕ್ಕಾಗಿ ನಾನು ರಾಜಕೀಯಕ್ಕೆ ಬರ್ತಾ ಇದ್ದೀನಿ, ರಾಜಕಾರಣ ಮಾಡ್ತೀನಿ ಅಂತ ಹೇಳಿರುವಂಥದ್ದು. ಇನ್ನು ತಮಿಳುನಾಡು ರಾಜಕೀಯ ಭಾಳ ಡಿಫ್ರೆಂಟ್ ಆಗಿರುವಂಥದ್ದು. ಏಕೆ ಅಂತಂದರೆ ಅಲ್ಲಿ ರಾಜಕೀಯವಾಗಿ ಬಂದಂಥವ್ರು ಭಾಳ ಏನು ಅವರು ಗೆಲ್ಬೋದು, ಬಟ್ thalapathy vijay ಅವರು MLA ಅಥವಾ MP contest ಮಾಡಿದರೆ ಗೆಲ್ಬೋದು. ಇಡೀ ಒಂದು ಪಕ್ಷವನ್ನು ಅಧಿಕಾರಕ್ಕೆ ತರ್ತೀನಿ, ನನ್ನ ಜೊತೆ ಇದ್ದಂಥ 220 ಮಂದಿನ 230 ಮಂದಿನ ನಾನು ಗೆಲ್ಸ್ಕೊಂಡ್ ಬರ್ತೀನಿ ಅನ್ನುವಂಥದ್ದು ಅಷ್ಟು ಸುಲಭದ ಮಾತಲ್ಲ. ಯಾಕಂತಂದರೆ ಸ್ಟಾಲಿನ್ ಅವರ ಪಕ್ಷ ಕೂಡ ಸ್ಟ್ರಾಂಗ್ ಆಗಿರುವಂಥದ್ದು, AIADMK ಪಕ್ಷ ಕೂಡ ಅಲ್ಲಿ ಸ್ಟ್ರಾಂಗ್ ಆಗಿರುವಂಥದ್ದು. ಅಂದರೆ ಅಲ್ಲಿ ತಮಿಳುನಾಡು ರಾಜಕೀಯ ಅಂತಂದರೆ ಒನ್ ಟೈಮ್ ಅಧಿಕಾರ ಕೊಟ್ಟರೆ ಇನ್ನೊಂದು ಟೈಮ್ ಮತ್ತೆ ಅವರಿಗೆ ಅಧಿಕಾರ ಕೊಡೋದು. ಸತತ ಎರಡು ಬಾರಿ ಅಲ್ಲಿ ಅಧಿಕಾರ ಕೊಟ್ಟಂಥ ಉದಾಹರಣೆ ಕೂಡ ಇಲ್ಲ. ಬಟ್ ಹಿಂಗಾಗಿ ಹೊಸೊಬ್ರು ಕೂಡ ಅಲ್ಲಿ ಬಂದರೆ ಭಾಳಷ್ಟು ಸ್ಟ್ರಗಲ್ ಮಾಡಬೇಕಾಗತ್ತೆ. ಯಾಕಂತಂದರೆ ನಾವು ಕಮಲ್ ಹಾಸನ್ ಕೂಡ ನೋಡಿದ್ವಿ. ಕಮಲ್ ಹಾಸನ್ ಕೂಡ ಸಾಕಷ್ಟು ಒಂದು ಆಲೋಚನೆಗಳಿಂದ ರಾಜಕೀಯಕ್ಕೆ ಬಂದಿದ್ರು. ನಾನು ಗೆಲ್ತೀನಿ, ನಮ್ಮ ಪಕ್ಷ ಅಧಿಕಾರಕ್ಕೆ ಬರುತ್ತೆ, ನಾಳೆ ನಾವು ಎಲ್ಲೋ ಒಂದು ಏನು ಕಿಂಗ್ ಮೇಕರ್ ಆಗ್ತೀವಿ, ನಮಗೆ ಯಾರೋ ಸಪೋರ್ಟ್ ಕೊಡಬೇಕಾಗುತ್ತೆ ಅನ್ನುವಂತಹದ್ದು ಕೂಡ ಅವ್ರ ಯೋಚನೆ ಇತ್ತು. ಬಟ್ ಅದ್ಯಾವುದು ಕೂಡ ಆಗಿಲ್ಲ. ಯಾಕಂತಂದರೆ ಅಲ್ಲಿ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿ ಬಂದಿರುವಂಥದ್ದು ತಮಿಳುನಾಡಲ್ಲಿ. ಬಟ್ 2026ರ ಚುನಾವಣೆಯಲ್ಲಿ ಕೂಡ ಆ ಪಕ್ಷ ಬರುತ್ತಾ ಅಥವಾ ಬೇರೆ ಪಕ್ಷಕ್ಕೆ ಅಧಿಕಾರ ಸಿಗುತ್ತಾ ನೋಡಬೇಕು. ಬಟ್ ಈಗ thalapathy vijay ಅವರವರಿಗೆ ನಿಜಕ್ಕೂ ಅಗ್ನಿ ಪರೀಕ್ಷೆಯ ಕಾಲ. ಯಾಕೆ ಅಂತಂದರೆ ಇನ್ನು 2 ವರ್ಷದಲ್ಲಿ ಎಲೆಕ್ಷನ್ ನಡೆಯುತ್ತೆ ತಮಿಳುನಾಡಲ್ಲಿ. ಬಟ್ ಅವ್ರ ಪಕ್ಷವನ್ನು ಹೇಗೆ ಸಂಘಟನೆ ಮಾಡ್ತಾರೆ, ಹೇಗೆ ಬೂತ್ ಮಟ್ಟದಿಂದ ಪಕ್ಷವನ್ನು ಸಂಘಟನೆ ಆಗುತ್ತೆ, ಜನ ಹೇಗೆ ಕೋಆಪರೇಟಿವ್ ಮಾಡ್ತಾರೆ ಅನ್ನುವಂಥದ್ದು ಕೂಡ ಬಹಳ ಕ್ವಶನ್ ಮಾರ್ಕ್ ಆಗಿದೆ. ಯಾಕಂತಂದರೆ ಒಬ್ಬ ನಟ ಆಗಿದ್ದಾಗ ಎಲ್ಲರೂ ಕೂಡ ಫ್ಯಾನ್ಸ್ ಮುಗಿಬೀಳ್ತಾರೆ. ಬಟ್ ಅದೇ ರಾಜಕೀಯ ಅಂತಂದಾಗೆ ರಾಜಕೀಯನೇ ಬೇರೆ, ಸಿನಿಮಾನೇ ಬೇರೆ ಆಗುತ್ತೆ ಅಲ್ಲಿ. ಯಾಕಂತಂದರೆ ರಾಜಕೀಯ ಮಂದಿ ಅವರಿಗೆ ಗೊತ್ತಿರುತ್ತೆ, ತಳಮಟ್ಟದಿಂದ ರಾಜಕೀಯ ಗೊತ್ತಿರುತ್ತೆ, ಹೇಗೆ ರಾಜಕಾರಣ ಮಾಡಬೇಕು, ಯಾರನ್ನ ನಾವು ಜೊತೆಗೆ ಇಟ್ಕೋಬೇಕು, ಯಾರನ್ನಿಲ್ಲ, ಪ್ರತಿಯೊಂದು ಕೂಡ ಗೊತ್ತಿರುತ್ತೆ ಅಲ್ಲೆಲ್ಲ. ಅಂದರೆ ತಾಂತ್ರಿಕವಾಗಿ ಎಲ್ಲವನ್ನೂ ಅವ್ರು ಕೆಲಸ ಮಾಡ್ತಾ ಇರ್ತಾರೆ. ಬಟ್ ಸಿನಿಮಾದಿಂದ ಬಂದವರಿಗೆ ರಾಜಕೀಯ ಅಷ್ಟು ಚೆನ್ನಾಗಿ ಗೊತ್ತಿರಲ್ಲ. ಬಟ್ ಅರ್ಥ ಮಾಡ್ಕೊಂಡ್ಗೆ ಒಂದಿಷ್ಟು ಸಮಯ ಬೇಕಾಗುತ್ತೆ. ಬಟ್ ವಿಜಯ್ ಹೇಳೋಕ್ಕಾಗಲ್ಲ, ಯಾಕಂದರೆ ಅವರು ಒಂದು 2-3 ಸಿನಿಮಾದಲ್ಲಿ ರಾಜಕೀಯ ಹೆಂಗಿರುತ್ತೆ ಅನ್ನುವಂಥದ್ದು ಕೂಡ ತೋರಿಸಿದ್ರು. ಅವರು ಕೂಡ ಆಳವಾಗಿ ಅಧ್ಯಯನ ಮಾಡಿರ್ಬೋದು ತಮಿಳುನಾಡು ರಾಜಕಾರಣ ಹೇಗಿದೆ ಅನ್ನುವಂಥದ್ದನ್ನು. ಇದೇ ಕಾರಣಕ್ಕಾಗಿ ಅವರು ತಮಿಳುನಾಡಲ್ಲಿ ಒಂದು ಹೊಸ ಪಕ್ಷವನ್ನು ಸ್ಥಾಪನೆ ಮಾಡಿರುವಂಥದ್ದು. ಬಟ್ ಅದು ಎಷ್ಟು ಮಟ್ಟಿಗೆ ಸಕ್ಸಸ್ ಆಗುತ್ತೆ, ಎಷ್ಟು ಮಟ್ಟಿಗೆ ಫೇಲ್ಯೂರ್ ಆಗುತ್ತೆ ಅನ್ನುವಂಥದ್ದನ್ನು ನಾವು 5-10 ವರ್ಷದಲ್ಲಿ ಅಳೆಯೋಕೆ ಆಗಲ್ಲ. ಯಾಕಂತಂದರೆ ಒಂದು ಪಕ್ಷವನ್ನು ಹೊಸದಾಗಿ ಹುಟ್ಟಿದ್ರೆ ಅದು ಬೆಳೆಯೋಕ್ಕೆ ಸಾಕಷ್ಟು ಟೈಮ್ ಬೇಕಾಗುತ್ತೆ. ನಾವು ಇಲ್ಲಿ ಕರ್ನಾಟಕದಲ್ಲಿ JDS ನೋಡಿರ್ಬೋದು. JDSಗೆ ಸಾಕಷ್ಟು ಇತಿಹಾಸ ಇದೆ, ದೇವೇಗೌಡರ ಇತಿಹಾಸ ಇದೆ, ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ದರು. ಬಟ್ ಫ್ಯಾಮಿಲಿ ದೊಡ್ಡ ಫ್ಯಾಮಿಲಿ ಇದೆ, ಹಳೆ ಮೈಸೂರು ಭಾಗದಲ್ಲಿ JDS hold ಇದೆ. ಬಟ್ ಹಿಂಗಾದರೂ ಕೂಡ ಇಷ್ಟಾದರೂ ಕೂಡ JDS ಪಕ್ಷ ಉತ್ತರ ಕರ್ನಾಟಕ ಆಗಿರ್ಬೋದು, ಕಲ್ಯಾಣ ಕರ್ನಾಟಕದಲ್ಲಾಗಿರ್ಬೋದು, ಪಕ್ಷ ಸಂಘಟನೆ ಮಾಡೋಕ್ಕೆ ಇನ್ನು ಕಷ್ಟ ಆಗ್ತಿರುವ ಇಂಥ ಒಂದು ಸ್ಥಿತಿಯಲ್ಲಿ ತಮಿಳುನಾಡಲ್ಲಿ ದಳಪತಿ ವಿಜಯ್ ಅವರು ಈಗ ಹೊಸ ಪಕ್ಷವನ್ನು ಸ್ಥಾಪನೆ ಮಾಡಿರುವಂಥದ್ದು. ಬಟ್ ಅದು ಎಷ್ಟು ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅನ್ನುವಂಥದ್ದು ಪ್ರಶ್ನೆ ಆಗಿದೆ. ಯಾಕಂತಂದರೆ ಅಲ್ಲಿರುವಂತಹ ಎರಡು ಕೂಡ ಪಕ್ಷಗಳು ಕೂಡ ಯಾವುದೂ ನ್ಯಾಷನಲ್ ಪಾರ್ಟಿ ಅಲ್ಲ, ಎರಡು ಪಕ್ಷಗಳು ಪ್ರಾದೇಶಿಕ ಪಕ್ಷಗಳಾಗಿದೆ. ಅಲ್ಲಿನ ಜನರು ಒಂದ್ಸರಿ ಒಂದು ಪಕ್ಷಕ್ಕೆ ಮತವನ್ನು ನೀಡಿದರೆ ಮತ್ತೊಂದು ಬಾರಿ ಮತ್ತೊಂದು ಪಕ್ಷಕ್ಕೆ ಮ್ಯಾಂಡೇಟ್ ನೀಡ್ತಾರೆ. ಹೀಗಾಗಿ ಅಲ್ಲಿ ಗೆಲುವು ಅನ್ನುವಂಥದ್ದು ಒಂದಿಷ್ಟು ಕಷ್ಟ, ಅಧಿಕಾರ ಕೂಡ ಕಷ್ಟ ಆಗಿರುವಂಥದ್ದು. ಇದೇ ಕಾರಣಕ್ಕಾಗಿ ವಿಜಯ್ ಅವರಿಗೆ ನಿಜಕ್ಕೂ ಅಗ್ನಿ ಪರೀಕ್ಷೆಯ ಕಾಲ. ಇನ್ನು 2 ವರ್ಷದಲ್ಲಿ ಅವರ ಪಕ್ಷ ಸಂಘಟನೆ ಹೇಗಿರುತ್ತೆ, ಅವರು ಯಾವೆಲ್ಲ ಯೋಜನೆಗಳನ್ನ ಜನರಿಗೆ ಕೊಡ್ತಾರೆ, ಹೇಗೆ ಜನರ ಮನಸ್ಸನ್ನು ಗೆಲ್ತಾರೆ ಅನ್ನುವಂಥದ್ದು ಕೂಡ ಕುತೂಹಲ ಮೂಡಿಸಿರುವಂಥದ್ದು. ವೀಕ್ಷಕರೇ, ದಳಪತಿ ವಿಜಯ್ ಸಿನಿಮಾದಲ್ಲಿ ಸಕ್ಸಸ್ ಕಂಡಿದ್ರು, ಅವರ ಪ್ರತಿಯೊಂದು ಸಿನಿಮಾ ಕೂಡ ಹಿಟ್ಟು ಕಂಡಿತ್ತು. ಬಟ್ ರಾಜಕೀಯದಲ್ಲಿ ಅವರು ಯಶಸ್ಸಾಗ್ತಾರ ಅಥವಾ ಅವ್ರು ರಾಜಕೀಯಕ್ಕೆ ಬಂದಿದ್ದು ಒಳ್ಳೇದಾ ಅಥವಾ ಕೆಟ್ಟದಾ? ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ. ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.